ಅದಿತಿಪ್ಪ, ಇವಾಗ ನೀವು ಆ್ಯಪಲ್ದು ಜ್ಯೂಸ್ ಕುಡಿತೀರಾ? ಇಟ್ಕೊಳ್ಳಿ. ಆ್ಯಪಲ್ ಜ್ಯೂಸ್ ಕುಡಿತೀರಾ ಅಥವಾ ಇದು ಬಟರ್ ಫ್ರೂಟಲ್ಲಿ ಮಿಲ್ಕ್ ಶೇಕ್ ಮಾಡಿಕೊಡ್ಲಾ? ಯಾವ್ದು ಬೇಕು?
Butter
ಹಾಂ, ಯಾವ್ದು ಬೇಕಪ್ಪ? ಯಾವ್ದು ಬೇಕು? Apple R butter fruit?
Butter
ಏನಪ್ಪ? ಹ್ಞೂ,
butter
butter fruit ಬೇಕಾ? ಓಕೆ, ಹೆಂಗಿರುತ್ತೆ ಬಟರ್ ಫ್ರೂಟ್ ಮಿಲ್ಕ್ ಶೇಕು?
ಕಚ್ಚು.
ಹಾಂ, ಅದು ಕ್ಯಾಚ್ ಮಾಡೋಕ್ಕಾಗಲ್ಲ, ತಿನ್ನೋದು ಮಮ್ಮು ಅಲ್ವಾ, ಅದು ಬಾಲ್ ಅಲ್ಲ. ಕ್ಯಾಚ್ ಮಾಡ್ತೀರಾ? ಕೈ ಕೊಡಿ, ಕ್ಯಾಚ್ ಕೈ ಇಟ್ಕೊತೀನಿ ನಾನು. ಹ್ಞೂ, ಕುಡಿ, ಕ್ಯಾಚ್ ಕೊಡಿ. ಎಸ್, ಬಟರ್ ಫ್ರೂಟ್ ಕುಡಿತೀರಾ ಮಿಲ್ಕ್ ಶೇಕು? ಓಕೆನಾ?
ಬಿಟ್ಕೊಡು.
ಬಿಚ್ಚಕ್ ಇದನ್ನು ವೆಯ್ಟ್ ಮಾಡಿ, ಇಲ್ಲಿ ಓಪನ್ ಓಪನ್ ಮಾಡಿ ತೋರಿಸ್ಲಾ ನಿಮಗೆ ಹೇಗಿರುತ್ತೆ ಅಂತ? ಒಂದು ನಿಮಿಷ ತೋರಿಸ್ತೀನಿ ರೀ. ಕಂದ, ಯಾವ ಥರ ಇದೆ ಬಟರ್ ಫ್ರೂಟು? ಹೇಗಿದೆ?
ಚಪ್ಪ.
ಹಾಂ, ಸೂಪರ್.
ಚಪ್ಪ.
ಇದಕ್ಕೆ ನಾನು ಅದಿತಿಗೆ ಬೆಲ್ಲ ಹಾಕಿ ಮಾಡಿಕೊಡ್ತೀನಿ, ಓಕೆನಾ? ಸಕ್ಕರೆ ಹಾಕಲ್ಲ. ಹ್ಞೂ, ಓಕೆನಾ ಪಪ್ಪು?
ಚಚ್ಚೆ.
ಹ್ಞೂ, ಸಕ್ಕರೆ ಹಾಕಲ್ಲ, ಬೆಲ್ಲ ಹಾಕ್ತೀನಿ.
ಚಕ್ಕೆ ಹಾಕು.
ಹ್ಞೂ, ಓಕೆ.
ಬೆಲ್ಲ.
ಹ್ಞೂ, ಬೆಲ್ಲ.
ಹಾಕು.
ಹ್ಞೂ
ಬೆಲ್ಲ ಹಾಕು.
ಹ್ಞೂ ಹಾಕ್ತೀನಿ.
ಬಂದೇವದು.
ಆ
ನಾಟ ಬಂದೇವದು.
ಡ್ಯಾಡ ಬಂದೇ ಬಿಟ್ಟು, ಡ್ಯಾಡ ಇನ್ನೂ ಬಂದಿಲ್ಲ. ಅದು ಬೇರೆಯವ್ರ ಬೈಕ್ ಸೌಂಡು, ಡ್ಯಾಡದಲ್ಲ ಅದು, ಬೇರೆಯವ್ರದ್ದು ಬೈಕ್ ಸೌಂಡು, ಡ್ಯಾಡದಲ್ಲ. ಹೆಂಗೆ ಸರ್ಪ್ರೈಸ್ ಆಗ್ತಾರೆ ಅದಿತಿ?
ದಾದ. ದಾದ.
ಡ್ಯಾಡ ಅಲ್ಲ. ಜ್ಯೂಸ್ ಏನು ಆಗೋವರೆಗೂ ಐಸ್ ಕ್ರೀಮ್ ತಿಂತೀರಾ? ಐಸ್ ಕ್ರೀಮ್ ಕೊಡ್ಲಾ ನಾನು ನಿಮಗೆ?
ಕೊಡು.
ಕಮ್ ಕೊಡಿ.
ಕೊಡು.
ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ. ಹ್ಞೂ, ಅದಿತಿಗೆ ಐಸ್ ಕ್ರೀಮ್ ಬೌಲ್ ತೊಗೊಂಬನ್ನಿ ನಿಮಗೆ. ಬೌಲ್ ಬೌಲ್ ಇಲ್ಲೇ ಇದೆ ನೋಡಿ.
ಅದ.
ಹ್ಞೂ, pink colour. ಹ್ಞೂ, yummy ice cream, gimme.
ಕೊಡು.
ಏನಪ್ಪ ಏನಪ್ಪ?
ಏನು? ಹ್ಮ್.
ಸ್ಪೂನ್ ಕೊಡ್ತೀನಿ, ವೆಯ್ಟ್ ಮಾಡಿ. ಅದಿತಿಗೆ ಐಸ್ ಕ್ರೀಮ್. ಮಕ್ಕಳಿಗೆ ಐಸ್ ಕ್ರೀಮ್ ಕೊಡಬಾರ್ದಾ, ಕೊಡಬೇಕಾ? ತುಂಬ ಪ್ರಶ್ನೆ ಕಾಡುತ್ತೆ.
ಕೊಡು.
ಈಗಿನ ಒಂದು ಐಸ್ ಕ್ರೀಮ್ ಯಾವ ರೀತಿ ಇದೆ ಅಂತಂದರೆ, ಅದರಲ್ಲಿ ಜಾಸ್ತಿ ಪಾಮ್ ಆಯಿಲ್ಸ್ನೇ, Aditi is ready to eat ice cream, palm ಆಯಿಲ್ಸ್ನೇ ಬಳಸಿರ್ತಾರೆ. So ನಾವು ತೊಗೊಂಡು ಬಂದಿರೋದು ನ್ಯಾಚುರಲ್ಸಿಂದ. ಇದನ್ನು ನಾವು ಅದಿತಿ ಕೊಡ್ತೀವಿ. ನಾರ್ಮಲ್ ಬೇರೆ ಬ್ರ್ಯಾಂಡ್ಗಳು ಅದನ್ನೆಲ್ಲ ಅದಿತಿಗೆ ಕೊಡಲ್ಲ. ನ್ಯಾಚುರಲ್ಸ್ ಅಥವಾ ಇನ್ನೊಂದು ಯಾವುದದು ಮ್ಯಾಗ್ನಮ್, ಎರಡೇನ ಅದಿತಿಗೆ ಕೊಡೋದು.
ಹಣ್ಣು.
ಸ್ಪೂನ್ ಕೊಟ್ಟೆ ಇರಿ, ವೆಯ್ಟ್ ಮಾಡಿ. ಅದು ಸ್ಪೂನ್ ಅಲ್ಲ, ಅದು ಸ್ಕೂಪ್, ಅದು ಸ್ಕೂಪ್ ಮಾಡೋದು ಅದು. ಬಿಡಿ, ನಾನು ಸ್ಪೂನ್ ಕೊಡ್ತೀನಿ, ಇಟ್ಕೊಳ್ಳಿ, ನೀವು ತಗೊಳ್ಳಿ, ಟೇಕ್. ಸೊ ಇದು ಎರಡೇ ಬ್ರ್ಯಾಂಡ್ ಅದಿತಿಗೆ ನಾವು ಕೊಡೋದು. ಓ ಯಾಕಂತಂದರೆ it's trusted. ತಗೋ ಪಾಪು, ತಗೊಳ್ಳಿ, ಸ್ಪೂನ್ ಇಲ್ಲಿದೆ. ಅದು ಸ್ಪೂನ್ ಅಲ್ವೋ, ಟೇಕ್. ಬಿಡಿ, ತಿನ್ನು. ಅಕಸ್ಮಾತ್ ಯಾವಾಗಾದರೂ ನಾನು ತಿಂತಿದ್ರೆ ಒಂದು ಎರಡು ಸಿಪ್ ಕೊಟ್ಟಿರ್ತೀನಿ, ಇಲ್ಲ ಅಂತ ಹೇಳಲ್ಲ. ಬಟ್ ಈ ರೀತಿ ನ್ಯಾಚುರಲ್ಸ್ ಇಂದ ತೊಗೊಂಡು ಬಂದಾಗ ತೊಗೊಂಡು ಬಂದು ಫ್ರಿಜ್ಜಲ್ಲಿ ಇಟ್ಟಿರ್ತೀವಿ, ಅದಿತಿ ಕೇಳಿದಾಗ ಕೊಡ್ತೀನಿ. ಸೊ ಮಕ್ಳಿಗೇನು ಕೋಲ್ಡ್ ಆಗಲ್ಲ, ವೆರಿ ಒಕೇಶ್ನಲಿ ತಿಂತಾರೆ ಅಂತಂದರೆ. ಈಗ ಮೊನ್ನೆ ತಂದಾಗಿಂದ ಒಂದು ತ್ರೀ ಟೈಮ್ಸ್ ತಿಂದಿದ್ದಾರೆ, ಇವತ್ತು ಶೀಸ್ ಈಟಿಂಗ್. ಮಧ್ಯಾಹ್ನನೇ ಪಾಪ ಕೇಳಿದ್ರು, ನಾನು ಆಮೇಲೆ ತಿನ್ನು ಅಂತಂದೆ. ಸೊ ಎಷ್ಟು ಬೇಕೋ ಅಷ್ಟು ತಿಂದು, ಹಾಂ ಹಾಂ ಕೂತ್ಕೊಳ್ಳಿ, ಎಷ್ಟು ಬೇಕೋ ಅಷ್ಟು ತಿಂದು ಅದಾದಮೇಲೆ ಬಟರ್ ಫ್ರೂಟ್ ಜ್ಯೂಸ್ ಕುಡಿತಾರೆ.
ಕುತ್ಕೋತೇನೆ. ಕುತ್ಕೋತೇನೆ.
ಎಷ್ಟು ಬೇಕೋ ಅಷ್ಟು ತಿನ್ನಿ, ಅದಾದಮೇಲೆ ನಾನು ಬಟರ್ ಫ್ರೂಟ್ ಜ್ಯೂಸ್ ಕೊಡ್ತೀನಿ, ಓಕೆ? ಇದು ಆ್ಯಕ್ಚುಲಿ ಯಾವ್ದು ಐಸ್ ಕ್ರೀಮ್ ಅಂತಂದರೆ ಎಳ್ನೀರ್ದು. ಹ್ಞೂ ಸೊ ಎಳ್ನೀರು ಫ್ಲೇವರ್ದು, ಟೇಸ್ಟ್ ಆಫ್ ಒರಿಜಿನ್. ನೀವಿಲ್ಲಿ ಇಂಗ್ರೀಡಿಯೆಂಟ್ಸ್ ನೋಡಿ. ಈವ್ನಿಂಗ್ ಮಳೆ ಬರೋ ರೀತಿ ಇದೆ. ಮಳೆ ಬರೋ ಬರೋ ಅಷ್ಟರಲ್ಲಿ ಒಂದು ಸ್ವಲ್ಪ ಹೊತ್ತು ಅದಿತಿ ಜೊತೆ ಆಟಾಡೋಣ ಅಂತ ಅಂದ್ಬಿಟ್ಟು ಮಾಡಿ ಮೇಲೆ ಈ ಕಾರ್ನ ತೊಗೊಂಡು ಹೋಗ್ತಾ ಇದ್ದೀನಿ. ಅದಿತಿಗೆ ಈ ಕಾರಲ್ಲಿ ಮಾಡಿ ಮೇಲೆ ಆಟಾಡೋದಕ್ಕೆ ತುಂಬಾ ಇಷ್ಟ. ಸೊ ಮಾಡಿ ಮೇಲೆ ಕರ್ಕೊಂಡು ಬಂದಾಗ ಡೈಲಿ ಒಂದೊಂದು ಏನೋ ಒಂದು ಸರ್ಪ್ರೈಸಸ್ಸು, ಏನೋ ಒಂದು ಪ್ಲ್ಯಾನ್ ಮಾಡೋದು ಅದಿತಿ ಪಾಪುಗೆ. ಶೂ ಹಾಕೊಂಡು ಮಾಡ್ತೀರಾ, ಹಾಗೆ ಮಾಡ್ತೀರಾ? ಶೂ ಹಾಕೊಂಡು ಮಾಡ್ತೀರಾ? ಗಿಮಿ ಗಿಮಿ ಶೂ ಹಾಕ್ತೀನಿ. ಏನೋ ಒಂದು ಪ್ಲ್ಯಾನ್ ಮಾಡೋದು ಅದಿತಿಗೆ. ಇದು ಯಾವ ರೈಟ್ ರೈಟ್ ಲೆಗ್ ಹಾಕಿ. ಇವತ್ತು ನನ್ನ ಯೂಟ್ಯೂಬ್ ಫ್ಯಾಮಿಲಿ ಮೆಂಬರ್ಸ್ಗೆ ತುಂಬ ಹೈಲಿ ರಿಕ್ವೆಸ್ಟೆಡ್ ಅಂತ ಹೇಳೋದಕ್ಕಿಂತ ತುಂಬ ಹೈಲಿ ಆಸ್ಕ್ಡ್ ಕ್ವೆಶ್ಚನ್ ಏನಂತಂದರೆ, ಅದಿತಿಗೆ ನೀವು ಮೊಬೈಲ್ ಕೊಡಲ್ವಾ, ಅದಿತಿಗೆ ಮೊಬೈಲ್ ಎಷ್ಟೊತ್ತು ಕೊಡ್ತೀರಾ, ಆ್ಯಂಡ್ ಅದಿತಿಗೆ ಮೊಬೈಲ್ ಕೊಡ್ತಿಲ್ಲ ಅಂತಂದರೆ ಹೇಗೆ ಅದನ್ನು ನೀವು ಅಭ್ಯಾಸ ಮಾಡಿ, ಅಂದರೆ ಹೇಗೆ ಅಭ್ಯಾಸನೇ ಮಾಡಿಲ್ಲ, ಹೇಗೆ ಸಾಧ್ಯ, ಆ್ಯಂಡ್ ನಮ್ಮ ಮಗು ತುಂಬ ಅಡಿಕ್ಷನ್ ಆಗ್ಬಿಟ್ಟಿದೆ ಮೊಬೈಲ್ಗೆ, ಈ ರೀತಿ ಜಾಸ್ತಿ ಮೋರ್ ಓವರ್ ಅದಿತಿಗೆ ತುಂಬ ಗಾಳಿ ಇದೆ, ಮೋರ್ ಓವರ್ ಅದಿತಿಗೆ ಹೆಂಗೆ ಕೊಡ್ತಿಲ್ಲ ನೀವು ಅಂತ. ಅದಿತಿ ಮಾ you can start ride ಮಾಡಿ, ಹೇಗೆ ಕೊಡ್ತಿಲ್ಲ ಅಂತ ತುಂಬ ಜನ ಕೇಳ್ತಿದ್ರಿ ಅಲ್ವಾ? ಸೊ ಅದಕ್ಕೋಸ್ಕರ ಇವತ್ತು ಎನಿವೆ ಅದಿತಿನ ಮಾಡಿ ಮೇಲೆ ಕರ್ಕೊಂಡು ಬಂದೆ. ಸೊ ಹೀಗೆ ವ್ಲಾಗ್ ಮಾಡೋಣ ಅಂತ I am sharing this info. ಇವತ್ತು ಈ ರೀತಿ ಕೋಲ್ಡ್ ಶೋಲ್ಡರ್ ಟೀ ಶರ್ಟ್, ಅಂದರೆ ಅದಿತಿಗೆ ಟೀ ಶರ್ಟ್ನ ಹಾಕಿದ್ದೀನಿ, ನಾನೊಂದು ಜೀನ್ಸ್ ಟಾಪ್ ಹಾಕೊಂಡಿದ್ದೀನಿ. ನಾನು ಇದನ್ನು ಹಾಕೊಡ್ಬೇಕು ಅಂತ ಪ್ಲ್ಯಾನ್ ಮಾಡಿದಾಗ ಅದಿತಿ ಹತ್ರ ಯಾವುದಿದೆ ಯಾವುದಿದೆ ಅಂತ ಯೋಚನೆ ಮಾಡಿದಾಗ ಇದಿತ್ತು.
ಅದಿತಿ ಮಕ್ಕಮ್ ನಾವು ತೋರ್ಸೋಣ ಹೇಗೆ ಕಾಣಿಸ್ತಿದೀವಿ ನಾವಿಬ್ರು ಅಂತ. So this is Aditi's cold shoulder and this is my cold shoulder. Yes, <laughs> yeah. ಅದಿತಿಗೆ ಹೇಗೆ ಅಭ್ಯಾಸ ಮಾಡಿಲ್ಲ, ಯಾಕೆ ಅಭ್ಯಾಸ ಮಾಡಿಲ್ಲ ಅಂತಂದರೆ ಎರಡು ವರ್ಷದ ಒಳಗಡೆ ಮಕ್ಕಳಿಗೆ ಫೋನನ್ನು ಕೊಡಬಾರ್ದು ಅಂತಂದರೆ ಸ್ಕ್ರೀನ್ ಟೈಮ್ನ ಇಂಟ್ರೊಡ್ಯೂಸ್ ಮಾಡಲೇಬಾರ್ದು. ಯಾಕಂತಂದರೆ ಮಕ್ಕಳ ಏನೇನು ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಲಾಸ್ಟ್ ಟೈಮ್ ಲಾಸ್ಟಲ್ಲಿ ಹೇಳ್ತೀನಿ. ಎರಡು ವರ್ಷದವರೆಗೂ ನೆಸೆಸಿಟಿ ಇಲ್ಲ ಮಕ್ಕಳಿಗೆ. ಬಟ್ ವಿಡಿಯೋ ಕಾಲ್ಸ್ ಇರ್ಬೋದು ಅಥವಾ normal chatting videos, face time ಎಲ್ಲ ಇರ್ಬೋದು, that's completely fine. ಯಾಕಂತಂದರೆ ಒಂದು ಇಂಟರಾಕ್ಷನ್ ಮಗುಗೆ ಸಿಗ್ತಾ ಇರುತ್ತೆ, ಅದನ್ನು ಕೊಡ್ಬೋದು. ವಿಡಿಯೋ ಕಾಲು ಮಾಡಬಾರ್ದ ಅಂತಂದರೆ ಈಗಿನ ಒಂದು ಸಿನಾರಿಯೋದಲ್ಲಿ ಖಂಡಿತವಾಗ್ಲೂ ವಿಡಿಯೋ ಕಾಲ್ ಮಕ್ಕಳು ಮಾತಾಡೇ ಮಾತಾಡ್ತಾರೆ. ಫ್ರಮ್ the beginning ಒಂದು ತಿಂಗಳು ಒಂದೂವರೆ ತಿಂಗಳಿಂದಾನೇ ಮಕ್ಕಳು ವಿಡಿಯೋ ಕಾಲಲ್ಲಿ ಮಾತಾಡ್ಸೋದು ನೋಡೋದೆಲ್ಲ ಶುರು ಆಗ್ಬಿಡತ್ತೆ. ತುಂಬ ಗಾಳಿ ಇರೋದ್ರಿಂದ ನಾನು ಹೇರ್ ಸ್ಟೈಲ್ ಅಂತೂ ಡಬ್ಬ. ಎಸ್, ಆಟ ಆಡ್ತೀನಿ. ಎಷ್ಟು ಚಂದ ಆಟ ಆಡ್ತಿದ್ದಾರೆ ಅದಿತಿ. ಈ ರೀತಿ ಕರ್ಕೊಂಡ್ ಬಂದ್ಬಿಟ್ರೆ ಅದಿತಿಗಂತೂ ಫುಲ್ಲು ಖುಷಿ. ಎಸ್, ಸೊ ಸ್ಕ್ರೀನ್ ಟೈಮ್ ಒಂದ್ ಎರಡು ವರ್ಷದ ಒಳಗಡೆ ಕೊಡಬಾರ್ದು ಅಲ್ವಾ, ಅದಕ್ಕೋಸ್ಕರ ನಾನು ಅದಿತಿಗೆ ಕೊಟ್ಟಿಲ್ಲ. ನಿಜವಾಗ್ಲೂ ಹೇಳಬೇಕು ಅಂತಂದ್ರೆ ಅದಿತಿಗೆ ಒಂದು five minutes, not every day, ಖಂಡಿತವಾಗ್ಲೂ ಎವ್ರಿ ಡೇ ಅಲ್ಲ, ಸಿಚುಯೇಷನ್ ನೋಡಿಕೊಂಡು. ಈಗ ಎಕ್ಸಾಂಪಲ್ ಯಾಕೆ ನಾನು ಅದನ್ನು ಇಂಟ್ರೊಡ್ಯೂಸ್ ಮಾಡಿದೆ, ಯಾಕೆ ಅದನ್ನು ಮಾಡಿದೆ ಅಂತಂದರೆ, I am so sorry ನಿಮ್ಗೆ ಹೇಗೆ ಕಾಣಿಸ್ತಿದ್ದೀನಿ ನಾನು ಅಂತ. ಏನಪ್ಪಾ ಕೈ ಏನಾಯಿತು ಗಿಮಿ, ಏನಾಯ್ತು ಕೈ?
ನಾನು ಜಾಸ್ತಿ ನಡೆದ್ರೆ ಹೇರ್ ಸ್ಟೈಲ್ ಎಲ್ಲ ಹಾಳಾಗುತ್ತೆ, ಕೆಟ್ಟದಾಗಿ ಕಾಣಿಸ್ತೀನಿ ಅನ್ಸುತ್ತೆ ಒಂದೊಂದ್ಸಲ. Yes, I will sit and talk to you. Yeah, hmm what is ತುಂಬಾ ಗಾಳಿ ಇದೆ, ಯಾಕೆ ಗಾಳಿ? ಅದೇ ನಿಮ್ಮ ನೋಡಿ, ಗಾಳಿ ಜಾಸ್ತಿ ಬರ್ತಾ ಇದೆ. ಕೇಳಿ, ಯಾಕೆ ಗಾಳಿ? ಕೇಳಿ, ಯಾಕೆ ಗಾಳಿ ಹಿಂಗೆ ಮಾಡ್ತೀರಾ? ಟ್ಯಾಪ್ ಕ್ಲೋಸ್ ಮಾಡಿ ಬನ್ನಿ, ಸೈಕಲ್ ಆಟಾಡಿ. ಕಾರಲ್ಲಿ ಬೇಗ ಫಾಸ್ಟ್.
ಎಸ್, ಯಾಕೆ ಇಂಟ್ರೊಡ್ಯೂಸ್ ಮಾಡಿದೆ ಅಂತಂದರೆ ಮನೆಗೆ ಅದಿತಿ ಅಂದರೆ ಹಸ್ಬೆಂಡ್ ಕಸಿನ್ಸು ಅಥವಾ ನಾನು ಅಮ್ಮನ ಮನೆಗೆ ಹೋದಾಗ, ಅಕ್ಕಂದಿರ ಮನೆಗೆ ಹೋದಾಗ ಯೂಶಲಿ ಎಲ್ಲರೂ ಇವಾಗ ಫೋನ್ ಇಟ್ಕೊಂಡೇ ಇರ್ತಾರೆ. ನಾ ಇಟ್ಟೊಳ್ಕೊಂಡ ಓಕೆ, ಎಲ್ಲರೂ ಫೋನ್ ಇಟ್ಕೊಂಡೇ ಇರ್ತಾರೆ. ಸೊ ಅವಾಗ ಬಾ ರೈಮ್ಸ್ನ, ಮಕ್ಕಳು ಅಂತಂದ್ರೇ ಮಕ್ಳಿಗೆ ರೈಮ್ಸ್ ಇಷ್ಟ ಆಗುತ್ತೆ, ಅಟ್ರಾಕ್ಟ್ ಆಗುತ್ತೆ. ಬಾ ರೈಮ್ಸ್ನ ತೋರಿಸಿ. ಅದಿತಿ ವಾಸ್ ಸೋ ಅಟ್ರಾಕ್ಟೆಡ್. ನಾನು ಕರ್ ಅಂದರೆ ನನಗೆ ಗೊತ್ತಿದೆ ಎರಡು ವರ್ಷದ ಒಳಗಡೆ ಮಕ್ಕಳಿಗೆ ತೋರಿಸ್ಬಾರ್ದು ಅಂತ, ಬಟ್ ಅದಿತಿ ತುಂಬ ಅಡಿಕ್ಷನ್ ಆಗಿಬಿಡ್ತಿದ್ರು ಅಂತಂದರೆ ಆ ಟೈಮಲ್ಲಿ ಅವ್ರ ಜೊತೆನೇ ಇರಬೇಕು. ನಾನು ಕರೆದ್ರೂ ಬರ್ತಿರ್ಲಿಲ್ಲ. ಆ ಟೈಮಲ್ಲಿ ನನಗೆ ತುಂಬ ಕಷ್ಟ ಆಗ್ತಿತ್ತು ಟು ಏನಂತ ಹೇಳೋದು, ಟು ಸ್ಟಾಪ್ ಅಥವಾ ಟು ಅವಾಯ್ಡ್ that situation. ಅವಾಗ ಯೋಚನೆ ಮಾಡಿದೆ, ಓಕೆ ಈ ರೀತಿ ಒಂದು ಐದು ನಿಮಿಷ ಅದಿತಿಗೆ ನನ್ನ ನಾನು ಅದಿತಿ ಜೊತೆ ಕುತ್ಕೊಂಡಿದ್ದಾಗ ನಾನು ಅದಿತಿಗೆ ಒಂದು ಅದನ್ನು ಖಂಡಿತವಾಗ್ಲೂ ಇದು ಡೈಲಿ ನಾನು ಮಾಡಲ್ಲ, ಯಾವಾಗಲೂ ಒಂದು ದಿನ. ಈಗ ಎಕ್ಸಾಂಪಲ್, ಈಗ ವೀಕೆಂಡಿಗೆ ನಾವು ಅಲ್ಲಿ ಅಕ್ಕನ ಮನೆಗೆ ಹೋಗ್ತಿದ್ದೀವಿ ಅಥವಾ ಅಮ್ಮನ ಮನೆಗೆ ಹೋಗ್ತಿದ್ದೀವಿ ಅಥವಾ ನನ್ನ ಕುರುವಿ ಹಸ್ ಅಂದರೆ ಕುರುವಿ ಹಸ್ಬೆಂಡ್ ಅಂತಿದ್ದೀನಿ, ಓ ಮೈ ಗಾಡ್, ಕುರುವಿ ಕಸಿನ್ಸ್ ಯಾರು ಮನೆಗೆ ಬರ್ತಾರೆ ಅಂತ ಅಂದಾಗ ಆ ಟೈಮಲ್ಲಿ ಅದಿತಿಗೆ ಒಂದು ಸ್ವಲ್ಪ ನಾನು ತೋರಿಸಿರ್ತೀನಿ. ನಾನು ಜಾಸ್ತಿ ತೋರ್ಸ್ ಜಾಸ್ತಿ ಅಲ್ಲ, ತೋರಿಸೋದು ಒಂದೇ ರೈಮು, ಅದು ಯಾವುದು ಅಂತಂದರೆ ಪುಣ್ಯಕೋಟಿ ಧರಣಿ ಮಂಡಲ. ಪುಣ್ಯಕೋಟಿ ಅಂತಂದರೆ ಅದಿತಿಗೆ ತುಂಬ ಇಷ್ಟ. ಅದು ಅಂಬ ಅಳುತ್ತಲ್ಲ, ಕರು ಅರ್ ಬಿಡುವಾಗ ಅವಾಗ ಅದಿತಿನೂ ಪುಣ್ಯಕೋಟಿ ಅಳ್ತಾ ಇದೆ ಅಮ್ಮ ಅಂತ ಎಷ್ಟು ಕ್ಯೂಟಾಗಿ ಹೇಳ್ತಾರೆ ಗೊತ್ತಾ. ಸೊ ಅದನ್ನು ನಾನು ಕೊಡ್ತಾ ಇದ್ದೆ. ಯಾಕೆ ರೀಸನ್ ಏನು ಅಂತಂದರೆ, ಈ ರೀತಿ ಹೊರಗಡೆ ಕರ್ಕೊಂಡು ಹೋದಾಗ ಬೇರೆಯವರು ಅಟ್ರಾಕ್ಟ್ ಮಾಡೋದಕ್ಕೆ try, it's not about attracting. ಕರೆದಾಗ ಮಗುಗೆ ಏನು ಅನ್ಸುತ್ತೆ ಅಂತಂದರೆ, ಓಕೆ ಇದು ನಮ್ಮಮ್ಮನ ಹತ್ರ ನಾನು ಸಿಗಲ್ಲ, ಇಲ್ಲೇ ಇರ್ತೀನಿ ಅಂತ ಮಗುಗೆ ನೆಗೆಟಿವ್ ಬಿಹೇವಿಯರ್ ಶುರು ಆಗುತ್ತೆ. ಕೆಲವು ಮಕ್ಳುಗಳು ಮಾತಾಡ್ತಾರೆ ಗೊತ್ತಾ, ನಾನು ನಿನ್ನ ಹತ್ರ ಬರಲ್ಲ, ನಾನು ಯಾಕೆ ಬರಬೇಕು, ನಾನು ಬರಲ್ಲ, ನೀನು ನಂಗೆ ಬೇಡ, ಈ ರೀತಿಯಾದ ನೆಗೆಟಿವ್ ಬಿಹೇವಿಯರ್ ಸ್ಟಾರ್ಟ್ ಆಗೋದು ಅಲ್ಲಿಂದಾನೆ. ಅದಕ್ಕೋಸ್ಕರ ಈ ರೀತಿ ಹೋಗಿ ಇನ್ನೇನು ಹೋಗ್ತೀವಿ, ವೀಕೆಂಡಿಗೆ ಹೋಗ್ತೀವಿ ಅಥವಾ ಯಾವ ಥರ ಹೋಗ್ತೀವಿ ಅಂತ ಅಂದಾಗ ಆ ಒಂದು ಡೇಸಲ್ಲಿ ನಾನು ಅದಿತಿಗೆ ಕೊಡ್ತೀನಿ. ಅದು ನನ್ನ ಜೊತೆನೆ ಇಟ್ಬಿಟ್ಟು ನಾನು ಕೆಲಸ ಮಾಡೋದು ಇದುವರೆಗೂ ಯಾವತ್ತೂ ನಾನು ಮಾಡಿಲ್ಲ. ಕೆಲವರು ಪೇರೆಂಟ್ಗಳ ಸಿಚುಯೇಷನ್ ಆ ರೀತಿ ಇರತ್ತೆ, I agree with that. Aditi ಪಕ್ಕದಲ್ಲೇ ಕೂರಿಸ್ಬಿಟ್ಟು ನಾನು ನಾನು ಅದಿತಿ ಜೊತೆ ಕೂತ್ಕೊಂಡು ಪುಣ್ಯಕೋಟಿ ಹಾಕಿ ಅಲ್ಲಿ ಕೇಳ್ತಾ ಇರ್ತೀನಿ ನಾನು ಕ್ವಶನ್ಸ್ನ. ಅಂದರೆ ನಿಮ್ಗೆ ಒಂದ್ಸಲ ವಿಡಿಯೋದಲ್ಲೂ ತೋರಿಸ್ತೀನಿ if you want definitely. ಯಾವ ರೀತಿ ಕೇಳ್ತಿರ್ತೀನಿ ಅಂತಂದರೆ, ಅಂಬೋ ಅಂಬೋ ನೋಡಪ್ಪ ಹೆಂಗೆ ಅಳ್ತಾ ಇದೆ, ಲಯನ್ ಲಯನ್ ಈ ರೀತಿ. ಅದಾದ್ಮೇಲೆ ಮರ ನೋಡು ಚಿನ್ನಿ ಎಷ್ಟು ದೊಡ್ಡದಿದೆ, ಫಾಸ್ಟಾಗಿ ಬಂತು ಅಲ್ವಾ ಹುಲಿ, ಬಡಿ ಯಾ ಫಾಸ್ಟಾಗಿ ಬಂತು ಅಲ್ವಾ ಹುಲಿ. ಈ ರೀತಿ ನಾನು ಕಾನ್ವರ್ಸೇಷನ್ ಅದಿತಿ ಜೊತೆ ಕಮ್ಯುನಿಕೇಶನ್ ಮಾಡ್ತಿರ್ತೀನಿ. ಅದರಿಂದ ಇಂಪ್ಯಾಕ್ಟ್ ಆಗೋದು ತುಂಬ ಕಡಿಮೆ. ಅದಕ್ಕೋಸ್ಕರ ನಾನು ಈ ರೀತಿ ಒಂದು ಪ್ಲ್ಯಾನ್ ಮಾಡಿದ್ದು. ಬೇರೆ ಕಡೆ ಹೋದಾಗ ಮಗು ಬೇರೆಯವ್ರಿಗೆ ಮೊಬೈಲ್ಗೋಸ್ಕರ ಅಟ್ರಾಕ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನನ್ನ ನನಗೆ ನಮ್ಮ ಡ್ಯಾಡ ಮಮ್ಮ ಹತ್ರ ಇದು ಸಿಗಲ್ಲ, ಸೊ ಅಲ್ಲಿ ಸಿಗತ್ತೆ, ಅಲ್ಲಿ ಹೋ ಇದೇ ಕಾರಣಕ್ಕೆ ಹೋಗಬೇಕು ಅಂತ ಅಟ್ರಾಕ್ಟ್ ಆಗಬಾರ್ದು ಅನ್ನೋ ಕಾರಣಕ್ಕೆ ನಾನು ಶುರು ಮಾಡಿದ್ದು. ಒಂದು ವರ್ಷ ಎರಡು ವರ್ಷದ ಒಳಗಡೆ ಮಕ್ಕಳಿಗೆ ತೋರಿಸಿದ್ರೆ ಏನೇನೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ತಿಳ್ಕೊಳ್ಳೋದು ತುಂಬಾ ಇಂಪಾರ್ಟೆಂಟ್ ಮೊಬೈಲ್ ಯೂಸ್ ಮಾಡೋದ್ರಿಂದ. ಫಸ್ಟ್ ಪ್ರಾಬ್ಲಮ್ ಏನು ಅಂತಂದ್ರೆ ಬ್ರೈನ್ ಡೆವಲಪ್ಮೆಂಟ್ಗೆ ತುಂಬಾ ತೊಂದರೆ ಆಗುತ್ತೆ. ಸೆಕೆಂಡ್ ಲ್ಯಾಂಗ್ವೇಜ್ ಡೆವಲಪ್ಮೆಂಟ್ಗೆ ಡಿಲೇ ಆಗುತ್ತೆ. ಥರ್ಡ್ ಮಕ್ಕಳ ಥರ್ಡ್ ಮಕ್ಕಳ ಸೆನ್ಸರಿ ಡೆವಲಪ್ಮೆಂಟ್ ಕಡಿಮೆ ಆಗುತ್ತೆ. ನಾಲ್ಕನೇದು ಮಕ್ಕಳಿಗೆ ತುಂಬಾ ಬಿಹೇವಿಯರಲ್ ಇಶ್ಯೂಸ್ ಬರುತ್ತೆ. ಐದನೇದು ಡಿಸ್ಟರ್ಬೆನ್ಸ್ ಸ್ಲೀಪ್ ಆಗುತ್ತೆ. ಆ್ಯಂಡ್ ಆರನೇದು ಅಟೆನ್ಷನ್ ಸ್ಪ್ಯಾನ್ ತುಂಬ ಕಡಿಮೆ ಆಗುತ್ತೆ. ಫೋಕಸ್ ಅನ್ನೋದು ಮಕ್ಳಿಗೆ ಕೊಡೋಕ್ಕಾಗಲ್ಲ. ಆಮೇಲೆ ಮೆಮೊರಿ ಅನ್ನೋದು ತುಂಬ ಪ್ರಾಬ್ಲಮ್ ಆಗುತ್ತೆ. ಇಷ್ಟೆಲ್ಲ ಪ್ರಾಬ್ಲಮ್ ಇದೆ ಅಂತಂದರೆ ಎರಡು ವರ್ಷದ ಒಳಗಡೆ ಮಕ್ಕಳಿಗೆ ನಾವು ಮೊಬೈಲ್ನ ಕೊಡಬೇಕಾ? ಬೇಡ. ಒಂದೂವರೆ ವರ್ಷದ ಒಳಗಡೆ ಮಕ್ಕಳಿಗೆ ನಾವು ಹುಟ್ಟಿದಾಗಿಂದ ಏಯ್ಟೀನ್ ಮಂತ್ಸ್ವರೆಗೂ ಅಲ್ಲ, ಹುಟ್ಟಿದಾಗಿಂದ ಒಂದು ವರ್ಷದವರೆಗೂ ನೋ ಸ್ಕ್ರೀನ್ ಟೈಮ್ ಎಕ್ಸೆಪ್ಟ್ ಇದು ಏನು ಅದಿತಿ ಪಾಪ ಏನ್ ಮಾಡ್ತಾ ಇದ್ದೀರಾ, ಬಟ್ಟೆ ಎಲ್ಲ ಗಿಣಿಸ್ಕೊಂಡ್ಬಿಟ್ರಿ, ವಾಟರಲ್ಲಿ ಆಟ ಆಡ್ಬೇಕಾ ಇವತ್ತು?
ಹಾ.
ಸೊ ಇದು ಕಾರ್ ಬೇಕು ಅಂತ ಹೇಳಿದ್ರಿ, ಕಾರಲ್ಲಿ ಮಾತಾಡಲ್ವಾ? ಓಕೆ, ಸೊ ಝೀರೋ ಟು ಹುಟ್ಟಿದಾಗಿಂದ ಒಂದು ವರ್ಷದವರೆಗೂ ಎಕ್ಸೆಪ್ಟ್ ಏನು ಫೇಸ್ ಟೈಮ್ ಇರ್ಬೋದು ಅಥವಾ ವಿಡಿಯೋ ಕಾಲ್ ಇರ್ಬೋದು, ಅದು ಬಿಟ್ಟರೆ ಸ್ಕ್ರೀನ್ ಟೈಮ್ ಯಾವುದೇ ರೀತಿ ರೈಮ್ಸ್ನ ತೋರಿಸ್ಬೇಡಿ. ಮಗು ಊಟ ಮಾಡೋದಕ್ಕೋಸ್ಕರ ಖಂಡಿತವಾಗ್ಲೂ ದಯವಿಟ್ಟು ನೀವು ಬೇಕಾದ್ರೆ ಯಾವಾಗೋ ಒಂದ್ಸಲ ಮಗು, ಈಗ ನಾವು ಎಲ್ಲರೂ ಫೋನ್ ಯೂಸ್ ಮಾಡೇ ಮಾಡ್ತೀವಿ, ಪ್ರತಿದಿನ ಪ್ರತಿ ಕ್ಷಣ ನಮ್ಮ ಕೈಯಲ್ಲಿ ಫೋನ್ ಇದ್ದೇ ಇರುತ್ತೆ, ಅವಾಗ ಮಗು ನೋಡುತ್ತೆ, that's not a problem. ಮಗುನ ಕೂರಿಸ್ಬಿಟ್ಟು ಹಾಕೋದು ತುಂಬ ತಪ್ಪು.
ಝೀರೋ ಹುಟ್ಟಿದಾಗ್ಲಿಂದ ಒಂದು ವರ್ಷದವರೆಗೂ ಬೇಡ, ಎಕ್ಸೆಪ್ಟ್ ಸ್ಕ್ರೀ ಇದು ಏನು ವಿಡಿಯೋ ಕಾಲ್ ಆ ರೀತಿ. ಹದಿನೆಂಟು ತಿಂಗಳಿಂದ ನೀವು ಮಗುಗೆ ಫೈವ್ ಮಿನಿಟ್ಸ್ ಅ ಡೇ ನೀವು ಮಗುಗೆ ಇಂಟ್ರೊಡ್ಯೂಸ್ ಮಾಡ್ಬೋದು. ಏನಕ್ಕಂತಂದ್ರೆ ಇದು ಮೊಬೈಲ್ ಎರ ಆಗ್ಬಿಟ್ಟಿದೆ, ಮೊಬೈಲ್ ಅಂತೂ ಇದ್ದೇ ಇರುತ್ತೆ. ಅದಕ್ಕೋಸ್ಕರ ಫೈವ್ ಮಿನಿಟ್ಸ್ ಇದ್ದಾಗ ನೀವು ಮಗು ಜೊತೆ ಇಂಟರಾಕ್ಟ್ ಮಾಡ್ಕೊಳ್ತಾ ತೋರಿಸಿ ಮಗುನ. ನಾನು ಅವಾಗ್ಲಿಂದನೂ ಹೇಳ್ತಾ ಇದ್ದೀನಿ, ಮಗುನ ಕೂರಿಸ್ಬಿಟ್ಟು ನಿಮ್ಮ ಕೆಲಸ ನೀವು ಮಾಡ್ಕೊಳ್ಳೋಕೆ ಹೋಗ್ಬೇಡಿ, ಮೊಬೈಲ್ ಜೊತೆ ಮಗುನ ಬಿಡಬೇಡಿ. ಇದರಿಂದ ತುಂಬ ಇಂಪ್ಯಾಕ್ಟ್ ಇದೆ. ಅದಾದ್ಮೇಲೆ ಎರಡು ವರ್ಷ ಆದ್ಮೇಲೆ ನಾನು ಇನ್ನೊಂದು ವಿಡಿಯೋದಲ್ಲಿ ಎಷ್ಟು ವರ್ಷ, ಈಗ ಐದು ವರ್ಷದ ಮಕ್ಕಳಿಗೆ ಎಷ್ಟು ಎಷ್ಟು ಫೋನ್ ಅಂತಂದ್ರೆ ಸ್ಕ್ರೀನ್ ಟೈಮ್ನ ತೋರಿಸ್ಬೋದು, ಏನನ್ನ ತೋರಿಸ್ತೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. It is not about ಮಗು ಸ್ಕ್ರೀನ್ ಟೈಮ್ ನೋಡ್ತಿದೆ, ತುಂಬಾ ಸ್ಕ್ರೀನಲ್ಲಿ ಇದೆ ಅನ್ನೋದಕ್ಕಿಂತ ಮಗು ಏನನ್ನ ನೋಡ್ತಿದೆ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ತುಂಬಾ ಜನಕ್ಕೆ ಆನ್ಸರ್ ಸಿಕ್ಕಿದೆ ದ್ಯಾಟ್ ಅದಿತಿಗೆ ಯಾಕೆ ಇಂಟ್ರೊಡ್ಯೂಸ್ ಮಾಡಿಲ್ಲ, ಹೇಗೆ. ಅಂಡ್ ಹೌದು, ಇನ್ನೊಂದು ಪ್ರಶ್ನೆ ಏನು ಅಂತಂದ್ರೆ ಹೇಗೆ ಅವಾಯ್ಡ್ ಮಾಡಿದ್ರಿ ಅಂತ. Since I am a YouTuber, content creator ಆಗಿರೋದ್ರಿಂದ ಫೋನನ್ನು ನಾನು ಜಾಸ್ತಿ ಇಟ್ಕೊಂಡ್ಲೇಬೇಕಾಗತ್ತೆ ಮೋಸ್ಟ್ ಆಫ್ the time.
Aditi ಪಾ, ಟ್ಯಾಪ್ ಕ್ಲೋಸ್ ಮಾಡಿ, ಕ್ಲೋಸ್ ಮಾಡಿ ಬನ್ನಿ, ಕ್ಲೋಸ್ ಮಾಡಿ ಬನ್ನಿ. ಚಳಿ ಆಗ್ತಿದ್ಯಾ ಅದಿತಿ ಪಾಪುಗೆ? ಕಮ್, ಚಳಿ ಆಗ್ತಿದ್ರೆ.
ಅದಿತಿ ನಡಗ್ದಂಗೆ ಆಗ್ತಿದ್ದಾರೆ. ಎಸ್, ನಾನು ಯೂಟ್ಯೂಬರ್ ಆಗಿರೋದ್ರಿಂದ, ವಿಡಿಯೋ ಕಾಂಟೆಂಟ್ ಕ್ರಿಯೇಟರ್ ಆಗಿರೋದ್ರಿಂದ ಮೊಬೈಲ್ ಇಟ್ಕೊಂಡೇ ಇಟ್ಕೊಂಡಿರ್ಬೇಕಾಗತ್ತೆ. ಮೋಸ್ಟ್ ಆಫ್ ಎಲ್ಲ ನೆನೆಸ್ಕೊಂಡಿದ್ದಾರೆ ನೋಡಿ. Most of the time Aditi ಮಲ್ಕೊಂಡಿದ್ದಾಗಲೇ ನಾನು ಅದಿತಿಗೆ, ಅದಿತಿ ಮಲ್ಕೊಂಡಿದ್ದಾಗ ನಾನು ಎಡಿಟಿಂಗ್ ಎಲ್ಲ ಮುಗಿಸ್ಕೊಳ್ಳೋದು, ವಾಯ್ಸ್ ಓವರ್ ಎಲ್ಲ ಅದಿತಿ ಮಲ್ಕೊಂಡಿದ್ದಾಗಲೇ. ನೈಟ್ ಟೈಮ್ ಅದಿತಿನ ಒಂಬತ್ತು ಗಂಟೆಗೆ ಮಲ್ಕೊಂಡಾಗ ನಂದು ಒಂಬತ್ತುವರೆಯಿಂದ ಹನ್ನೊಂದುವರೆ ಆ ರೀತಿ ಇರುತ್ತೆ. ಸ್ಟೋರೀಸ್ನ ಹಾಕೋದಾದ್ರೆ ಜಸ್ಟ್ ಸ್ಟೋರೀಸ್ನ ಹಾಕಿ ಆ ಕಡೆ ಇಟ್ಬಿಡ್ತೀನಿ. ಆ್ಯಂಡ್ ಆಕ್ಟಿವಿಟೀಸ್ನ ಅದಿತಿಗೆ ಕೊಟ್ಟಿರ್ತೀನಿ. ಎಕ್ಸಾಂಪಲ್ ಪೋರಿಂಗ್ ಆಕ್ಟಿವಿಟಿ ಇರ್ಬೋದು ಅಥವಾ ಪಜಲ್ಸ್ ಇರ್ಬೋದು. ಈ ರೀತಿ ಅದಿತಿ ತುಂಬಾ ಇಂಟ್ರೆಸ್ಟ್ ಇಂದ ಆಟ ಆಡ್ತಿರ್ತಾರೆ. ಅಂತಂದ್ರೆ ಫ್ರೀ ಪ್ಲೇ ಅಂತ ಇದೆ ಅಲ್ವಾ ಮಕ್ಕಳಿಗೆ. ನಾವು ನಾ ಈಗ ಎಕ್ಸಾಂಪಲ್ ಅಮ್ಮ ಆಗಿ ನಾನು ಮಗು ಜೊತೆ ಕುತ್ಕೊಂಡು ಒಂದು ಆಕ್ಟಿವಿಟಿನ ಮಾಡಿಸೋದು, that is structured play. ಒಂದು ಇನ್ಸ್ಟ್ರಕ್ಷನ್ಸ್ನ ಕೊಟ್ಟಿರ್ತೀನಿ, ಮಗು ಅದನ್ನ ಮಾಡುತ್ತೆ. ಇನ್ನೊಂದು ಆಕ್ಟಿವಿಟಿ ಯಾವುದು ಅಂತಂದ್ರೆ ಫ್ರೀ ಪ್ಲೇ. ಮಗುಗೆ ಏನ್ ಇಷ್ಟ ಬರುತ್ತೋ ಅದನ್ನ ತಗೊಂಡು ಆಟ ಆಡುವಂತಹ ಒಂದು ಫ್ರೀ ಪ್ಲೇ ಅಂತ. ಸೊ ಅವಾಗ ಅದಿತಿಗೆ ನಾನು ಈಗ ಎಕ್ಸಾಂಪಲ್ ಒಂದು ಈ ಒಂದು ಮ್ಯಾಟ್, ಈಗ ಎಕ್ಸಾಂಪಲ್ ಇವಾಗ ನೋಡಿ ಅದಿತಿ ಅವ್ರ ಪಾಡಿಗೆ ಅವ್ರು ಆಟ ಆಡ್ತಿದ್ದಾರೆ, I am using phone. ಈಗ ಅದಿತಿಗೆ ಏನು ಇಂಟ್ರೆ, ಅದಕ್ಕೇನೆ ಅದಿತಿ ಆರಾಮಾಗಿ ಅವ್ರು ನಾನು ವಿಡಿಯೋ ಮಾಡುವಾಗಿರ್ಬೋದು, ಯಾವಾಗಲೇ ಇರ್ಬೋದು, she is completely fine. ಅವ್ರ ಆಟದಲ್ಲಿ ಅವ್ರು ಮುಳ್ಕೊಂಡಿರ್ತಾರೆ. ಓನ್ಲಿ ಫ್ರೀ ಪ್ಲೇ ಟೈಮಲ್ಲಿ ಮಾತ್ರ ನಾನು ಈ ರೀತಿ ಫೋನಲ್ಲಿ ಜಾಸ್ತಿ ಏನು ನನ್ನ ಎಂಟರ್ಟೈನ್ಮೆಂಟ್ ಅಂತೂ ಹೋಗಲೇ ಬಿಟ್ಟಿದೆ. ಯಾವಾಗ್ಲೂ ಇನ್ಸ್ಟಾಗ್ರಾಮ್ಗೆ ವೀಡಿಯೋಸು, ಯೂಟ್ಯೂಬ್ಗೆ ವೀಡಿಯೋಸು, ಅದಿತಿ ಚಾನೆಲ್ಗೆ ವೀಡಿಯೋಸು ಅದೇ ಆಗಿದೆ. ಸೊ ಸ್ಟ್ರಕ್ಚರ್ಡ್ ಪ್ಲೇ ಇದ್ದಾಗ ಫೋನ್ ಮುಟ್ಟಲ್ಲ, ಫೋನ್ ಅಂತೂ ಸೈಡ್ಗೆ ಇರತ್ತೆ.
ಫ್ರೀ ಪ್ಲೇ ಇದ್ದಾಗ ಮಾತ್ರ ನಾನು ಅದಿತಿಗೆ ಫ್ರೀ ಪ್ಲೇ ಒಂದು ಅದಿತಿಗೆ ಆರಾಮಾಗಿ ಅವ್ರು ಆಟ ಆಡ್ತಿರ್ತಾರೆ. ನಾನು ಈ ರೀತಿ ಫೋನ್ನ ನೋಡ್ತಾ ಇರ್ತೀನಿ. ಫೋನಲ್ಲಿ ಏನೋ ಒಂದು ಎಡಿಟಿಂಗ್, ಏನೋ ಒಂದು ಕೆಲಸ ಇದ್ದೇ ಇರುತ್ತೆ, ಅಪ್ಲೋಡಿಂಗ್ ಆ ರೀತಿ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ಅದಿತಿಗೆ ಅಡಿಕ್ಷನ್ ಇಲ್ಲ. ಆ್ಯಂಡ್ ಕೇಳ್ತಾರೆ, ಅಂದರೆ ಈಗ ಅದಿತಿಗೆ ಪುಣ್ಯಕೋಟಿ ಅಭ್ಯಾಸ ಆಗಿರೋದ್ರಿಂದ ಆ್ಯಂಡ್ ಇದನ್ನ ಪ್ರತಿಯೊಂದು ದಿನಾನೂ ನಾನು ರೊಟೀನ್ ಸೆಟ್ ಮಾಡಿರ್ತೀನಿ. ಯಾವಾಗಲೂ ಬೆಳಗ್ಗೆ ಎದ್ದ ತಕ್ಷಣ ಪುಣ್ಯಕೋಟಿ ತೋರಿಸೋದು ಅಥವಾ ಮಧ್ಯಾಹ್ನ ಆಗಿದ ತಕ್ಷಣ ಆ ರೀತಿ ಅಲ್ಲ, ಒಂದು ರೊಟೀನ್ ರೊಟೀನ್ ಸೆಟ್ ಮಾಡಿರ್ತೀನಿ. ಯಾವ ರೀತಿ ರೊಟೀನ್ ಅಂತಂದರೆ, ಈಗ ನನಗೆ ಒಂದು ಸೆಷನ್ಗೆ ನನ್ನ ಒಂದು ಏನು ಯಾವುದೋ ಒಂದು ರೆಡಿ ಮಾಡ್ಕೊಳ್ಬೇಕು ನಾನು ಸೆಷನ್ಗೆ ಅಂತ ಅನ್ಕೊಳ್ಳಿ. ಈಗ ಸಿಕ್ಸ್ ತರ್ಟಿ ನಾನು ಯೂಶಲಿ ಅದಿತಿಗೆ ಕೊಡೋದು ಸಿಕ್ಸ್ ಸಿಕ್ಸಿಂದ ಸಿಕ್ಸ್ ತರ್ಟಿ ಒಳಗಡೆ ಐದು ನಿಮಿಷ ಕೊಟ್ಟಿರ್ತೀನಿ. ಏನಕ್ಕೆ ಅಂತಂದರೆ ನಾನು ಅವಾಗ ಸಿಸ್ಟಮ್ನ ಲಾಗಿನ್ ಮಾಡಬೇಕು, ಅಂದರೆ ನನ್ನ ಒಂದು ಏನು ಆನ್ಲೈನ್ ಸೆಷನ್ಸ್ಗೆ ಲಾಗಿನ್ ಮಾಡಬೇಕು, ಅದಾದಮೇಲೆ ಎಲ್ಲನೂ ಸೆಟ್ ಮಾಡಿರಬೇಕು, ಗೋಲೆಲ್ಲ ಸೆಟ್ ಮಾಡಿರಬೇಕು. ಅವಾಗ ನನಗೆ ನನ್ನ ಒಂದು ಅಟೆನ್ಷನ್ ಕಂಪ್ಲೀಟ್ ಅಲ್ಲಿ ಇರಬೇಕಾಗತ್ತೆ. ಸೊ ಆ ಟೈಮಲ್ಲಿ ಅದಿತಿಗೆ ಹಾಕಿ ಮಧ್ಯೆ ಮಧ್ಯೆ I will be watching, ಪಕ್ಕದಲ್ಲೇ ಅದಿತಿನ ಕೂರಿಸ್ಕೊಂಡು I will be watching I tell lion ನೋಡಿ ಎಲ್ಲಿದೆ ಅಂತಂದರೆ, ಈಗ ಆ ಕೆಲಸ ನನಗೆ ಪರ್ಫೆಕ್ಟಾಗಿ ಗೊತ್ತಿರೋದ್ರಿಂದ, ಅಂದರೆ ಅದಿತಿ ಐದು ನಿಮಿಷ ಆಚೆ ಹೋದರೆ ಅಪ್ಪ ಹಿಡ್ಕೊಂಡು ಬರೋದು ತಿರ್ಗಾ ಯಾರು, ಏನಕ್ಕಂತಂದರೆ ಮೆಟ್ಲು ನಮ್ಮನೆ ಬಂದಿದ್ದು ಆಚೆ ಬಂದಿದ ತಕ್ಷಣ ಮೆಟ್ಲಿದೆ ಬಿದೋಗ್ತಾರೆ ಅಂತ ಭಯ, ಮಾಡಿ ಮೇಲೆ ಬಂದ್ಬಿಡ್ತಾರೆ ಅಂತ ಭಯ. ಸೊ ಆ ರೀತಿ ಒಂದು ಸೆಟ್ ಆಗಿರೋದ್ರಿಂದ ಅದೇ ಟೈಮಲ್ಲಿ ಅದಿತಿ ಕೂತ್ಕೊಳ್ತಾರೆ. ಈಗ ಈಗ ಅದಿತಿಗೆ ಆ ಟೈಮ್ ಬಂದಾಗ ಪುಣ್ಯಕೋಟಿ ನೋಡ್ತೀನಿ ಅಂತ ಕೇಳ್ತಾರೆ. ಹಠ ಮಾಡುವಾಗ ಪುಣ್ಯಕೋಟಿ ತೋರಿಸಲ್ಲ, ಅಥವಾ ಪುಣ್ಯಕೋಟಿ ಅನ್ನೋದಕ್ಕಿಂತ ಮೊಬೈಲ್ ಹಠ ಮಾಡುವಾಗ ನಾನು ಯಾವತ್ತೂ ಮೊಬೈಲ್ ಕೊಡೋದಿಲ್ಲ. So she is like that. So
ಅಬ್ಬಾ, ನಂಗಂತೂ ವಾಟರ್ ಹಾಕ್ಬಿಟ್ರು ಅದಿತಿ.
ಬಟ್ಟೆ ಎಲ್ಲ ನೆನೆಸ್ಕೊಂಡಿದ್ದೀರಾ, ಈಗ ಹೋಗ್ಬೇಕು ಡ್ರೆಸ್ ಚೇಂಜ್ ಮಾಡೋಕ್ಕೆ. ಎಸ್, ಸೊ ನಿಮ್ಮ ಪ್ರಶ್ನೆಗೆ ಇದು ನನ್ನ ಉತ್ತರ. ಅದಿತಿಗೆ ಮೊಬೈಲ್ನ ನಾನು ಅಡಿಕ್ಷನ್ ಮಾಡಿಲ್ಲ. ನನಗೆ ತುಂಬ ಖುಷಿ ಇದೆ that she is not addicted. ನನಗೆ ತುಂಬ ಮೆಸೇಜಸ್ ಬರುತ್ತೆ, ಡಿ ಎಮ್ಸ್ ಬರುತ್ತೆ ಸೇಯಿಂಗ್ ಮಗು ತುಂಬ ಅಡಿಕ್ಷನ್ ಆಗಿಬಿಟ್ಟಿದೆ, ಏನು ಮಾಡೋದು. ನನ್ನ ಒಂದು ರಿಲೇಷನಲ್ಲೇ ಇದ್ದಾರೆ ಅವ್ರು. ಏನು ಅಂತಂದರೆ ಇನ್ನೂ ಮಗುಗೆ ಒಂಬತ್ತು ತಿಂಗಳು ಒಂದು ವರ್ಷ ಇನ್ನೂ ಆಗಿಲ್ಲ, ಆಲೇ ಮಗುಗೆ ಊಟ ಮಾಡಿಸೋದಕ್ಕೋಸ್ಕರ ಮೊಬೈಲ್ನ ಕೊಡ್ತಾರೆ. That is so bad. ಎಷ್ಟು ಸಲ ಹೇಳಿದ್ರು ಕೆಲವ್ರಿಗೆ ಅರ್ಥ ಆಗಲ್ಲ. That that's not my problem. ಹೇಳೋಷ್ಟು ಹೇಳ್ಬೋದು ಯಾರಿಗೇ ಆದ್ರೂ ಅಷ್ಟೇ. ಅದನ್ನೇ ಮಾಡ್ತೀನಿ, ನನ್ನ ಮಗು ಊಟ ಮಾಡಬೇಕು ಅದಕ್ಕೋಸ್ಕರ ಮಾಡ್ತೀನಿ ಅಂತಂದರೆ what to do, let them do ಅಂತ ನಾನು ಬಿಟ್ಬಿಟ್ಟಿದ್ದೀನಿ. ಅದಿತಿ ಪಾಪು ಚಳಿ ಆಗ್ತಿದೆ ಪಾಪು ನನಗೆ. Yeah, so let them do ಅಂತ. ನೀವು ನಿಮ್ಮ ಮಕ್ಕಳಿಗೆ ಸ್ಕ್ರೀನ್ ಬಟ್ಟೆ ಒಣಗಾಕ್ತಿದ್ದೆ ತಗೊಳ್ಬೇಕು, ಮಳೆ ಬರೋಂಗಿದೆ. ಅದಿತಿ ಪಾಪು ಕೇರ್ಫುಲ್, ನಾನು ಎಲ್ಲೂ ಹೋಗಲ್ಲ ಪಾಪ, ಬರೋಕೆ ಟ್ರೈ ಮಾಡ್ತಾರೆ. ಟ್ಯಾಪ್ ಕ್ಲೋಸ್ ಮಾಡಿಲ್ಲ, ಅಲ್ಲೇ ಬರ್ತಿದ್ದಾರೆ. Yes, I will end the video. ಇದಾಗಿತ್ತು ಕಂಪ್ಲೀಟ್ ಇನ್ಫಾರ್ಮೇಷನ್ ಅಬೌಟ್ ಅದಿತಿಯ ಸ್ಕ್ರೀನ್ ಟೈಮ್ ಎಷ್ಟಿದೆ, ಇಂಟ್ರೊಡ್ಯೂಸ್ ಮಾಡಿದ್ದೀನಾ ಮಾಡಿಲ್ವಾ ಅಂತ. ಇನ್ನೊಂದು ವಿಡಿಯೋದಲ್ಲಿ ನಾನು ಯಾವ ಮಕ್ಕಳಿಗೆ ಅಂತಂದರೆ ಯಾವ ಏಜ್ ಮಕ್ಕಳಿಗೆ ಎಷ್ಟು ಸ್ಕ್ರೀನ್ ಟೈಮ್ನ ಕೊಡಬೇಕು, ಸ್ಕ್ರೀನ್ ಟೈಮ್ನ ತುಂಬ ಅಡಿಕ್ಷನ್ ಆಗಿಬಿಟ್ಟಿದ್ರೆ ಯಾವ ರೀತಿ ಟಿಪ್ಸ್ನ ಫಾಲೋ ಮಾಡಬೇಕು, ಆ್ಯಸ್ ಅ ಪೇರೆಂಟಾಗಿ ನಾವು ಮಕ್ಕಳಿಗೆ ಸ್ಕ್ರೀನ್ ಅಡಿಕ್ಷನ್ ಅನ್ನೋದನ್ನು ತಪ್ಪಿಸೋದಕ್ಕೆ, ಅದರ ಒಂದು ದುಷ್ಪರಿಣಾಮಗಳನ್ನ ಕಡಿಮೆ ಮಾಡೋದಕ್ಕೆ ಆ್ಯಂಡ್ ಮಕ್ಕಳಿಗೆ ಒಳ್ಳೆಯದಾಗೋದಕ್ಕೆ ಏನೆಲ್ಲ ಮಾಡಬೇಕು ಅಂತ ಟಿಪ್ಸ್ನ ಶೇರ್ ಮಾಡ್ತೀನಿ. ನೀವಿನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ಈಗಲೇ ಮಾಡ್ಕೊಳ್ಳಿ. See you.